Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಟನ ಆಪ್ತ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರ್ತಕ್ಕಂಥ ಆರೋಪ ಕೇಳಿಬಂದಿದೆ. ಸೈಟ್ ಕೊಡಿಸೋದಾಗಿ ಹೇಳಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ರ ಅಂತ ಹೇಳಿ ಸುಕನ್ಯಾ ಹಾಗೂ ನರಸಿಂಹ ಎಂಬುವವರ ವಿರುದ್ಧವಾಗಿ ಸದ್ಯ ಆರೋಪ ಕೇಳಿಬಂದಿದೆ. ದಾಸರಹಳ್ಳಿಯಲ್ಲಿ ಫಿನಾನ್ಸ್ ಅನ್ನ ನಡೆಸ್ತಾ ಇದ್ರು ಲಕ್ಷ್ಮೀ ಪ್ರಸಾದ್. ನಟ ದುನಿಯಾ ವಿಜಿ ಜೊತೆಗಿನ ಫೋಟೋವನ್ನ ತೋರಿಸಿ ಈ ರೀತಿಯಾಗಿ ಮೋಸವನ್ನ ಮಾಡಿರ್ತಕ್ಕಂಥ ಘಟನೆ ಇದು. ಚಿತ್ರನಟನ ಆಪ್ತ ಅಂತ ಹೇಳಿ, ಅಂದ್ರೆ ನಟ ದುನಿಯಾ ವಿಜಯ್ ಅವರ ಆಪ್ತರು ನಾವು ಅಂತ ಹೇಳಿ ಮೋಸವನ್ನ ಮಾಡಿದ್ದಾರೆ. ಸೈಟ್ ಕೊಡಿಸೋದಾಗಿ ಗ್ರಾಹಕರಿಂದ ಹಣವನ್ನ ಪಡೆದುಕೊಂಡು ಮೋಸ ಮಾಡಿದ್ದಾರೆ. ದುನಿಯಾ ವಿಜಯ್ ಅತ್ಯಾಪ್ತರು ಅಂತ ಹೇಳಿ ನಂಬಿಸಿ ಮಾರ್ಕೆಟಿಂಗ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಗಂಗಮ್ಮ ಎಂಬುವರ ಬಳಿ 28 ಲಕ್ಷ ಹಣ ಪಡೆದುಕೊಂಡು ವಂಚನೆಯನ್ನ ಮಾಡಿದ್ದಾರೆ. ಸೋಲದೇವನಹಳ್ಳಿ ಠಾಣಾ ವ್ಯಾಪ್ತಿಯ ಚಿಕ್ಕಸಂದ್ರ ನಿವಾಸಿ ಗಂಗಮ್ಮ ಅಂತ ಹೇಳಿ ಪೌರ ಕಾರ್ಮಿಕರ ಬಳಿ ಹಣ ಪಡೆದು ಸೈಟ್ ಅನ್ನ ಕೊಟ್ಟಿರಲಿಲ್ಲ. ಸೈಟ್ ಕೊಡಿಸ್ತೀವಿ ಅಂತ ಹೇಳಿ ಅವರಿಂದ ಹಣವನ್ನ ಇಸ್ದುಕೊಂಡು ಅವರಿಗೆ ಸೈಟ್ ಅನ್ನ ಕೂಡ ಕೊಡದೆ ಮೋಸವನ್ನ ಮಾಡಿರ್ತಾರೆ. ದೊಡ್ಡಬಳ್ಳಾಪುರದಲ್ಲಿ ಲೇಔಟ್ ನಿರ್ಮಾಣ ಅಂತ ಹೇಳಿ ತೋರಿಸಿರ್ತಾರೆ. ಸುಕನ್ಯಾ ಹಾಗೂ ನರಸಿಂಹ ಹಣ ಪಡೆದು ಕೋಟ್ಯಾಂತರ ರೂಪಾಯಿ ವಂಚನೆಯನ್ನ ಮಾಡಿದ್ದಾರೆ. ಹಂತ ಹಂತವಾಗಿ ಹಣವನ್ನ ಪಡೆದು ಸೈಟ್ ಅನ್ನ ಕೊಟ್ಟಿಲ್ಲ ನರಸಿಂಹ. ಹಣ ವಾಪಸ್ ಕೊಡು ಅಂತ ಹೇಳಿದ್ರೆ ಹಣವೂ ಕೊಡದೆ ಧಮಕಿ ಹಾಕಿದ್ದಾರೆ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ.
2 ಲಕ್ಷ ಕೊಟ್ಟು ಎಲ್ಲ ಬರ್ಲಿ. ಏನು ಈ ಸ್ಟೇಷನ್ ಮೇಲಧಿಕಾರಿಗಳಿಗೆ 1.5 ಕೋಟಿ ಜಾಗೃತಿ ಕೊಡ್ಬೇಕು, ಜವಾಬ್ದಾರಿ ಕೊಡ್ಬೇಕು ಫಸ್ಟ್.
ಲಕ್ಷ ದುಡ್ಡು ಇಸ್ಕೊಂಡು ಸೈಟ್ ಕೊಡಿಸ್ತೀನಿ ಅಂತ ಹೇಳಿ ಮೋಸ ಮಾಡಿ ಇವಾಗ ಮನೆ ಹತ್ರ ಕರೆಯೋದು ಸರ್, ಕೊಡ್ತೀನಿ ಬಾ ಅಂತ ಹೇಳೋದು. ಅವ್ರ ಹೆಂಡತಿ ಬಾಯಿಗೆ ಜೀವ ಬೆದರಿಕೆ ಹಾಕೋದೇನೋ, ಹುಡ್ತಾನೆ ನಿನ್ನ ಅಕ್ಕ ತಂಗಿದ್ರಿದ್ರೆ ಕರ್ಕೊಂಬಂದ್ ಬಿಡೋ, ನನ್ನ ಫ್ರೆಂಡ್ಗಳು ಅವರೇ ಅಂತ ಹೇಳಿ ಬೆದರಿಕೆ ಹಾಕೋದು ಸರ್ ಅವನು, ಅವ್ರ ಹೆಂಡತಿ.
ದುನಿಯಾ ವಿಜಯ್ ಎಲ್ಲರೂ ನಮ್ಗೆ ತುಂಬಾ ಪರಿಚಯ ಇದ್ದಾರೆ, ಅವ್ರ ಸಂಘದ ಅಧ್ಯಕ್ಷರು ನಾವು ಅಂತ ಎಲ್ಲ ಹೇಳಿ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗಿ ಎಲ್ಲಾನು ಸುಮ್ನೆ ಪರಿಚಯ ಮಾಡಿಸಿ ಅವ್ರನ್ನೆಲ್ಲಾನು ನಮ್ಗೆ ಆ ಪರಿಚಯ ಇದೆ ಈ ಪರಿಚಯ ಇದೆ, ದೊಡ್ಡ ದೊಡ್ಡವರೆಲ್ಲ ನಮಗ್ ಗೊತ್ತು ಅಂತ ಹೇಳಿ ತುಂಬಾ ಮೋಸ ಮಾಡಿದ್ದಾನೆ ಸರ್.
ಸ್ಟೇಷನ್ ಮುಖಾಂತರ ಕಂಪ್ಲೇಂಟ್ ಕೊಟ್ಟು ಚೆಕ್ ಎಲ್ಲ ಈಸ್ಕೊಂಡು ಸೈಟ್ ಕೊಡಿಸ್ತೀನಿ ಅದು ಕೊಡಿಸ್ತೀನಿ ಅಂತ ಇಲ್ಲಿ ಬಂದು ನಮ್ಗೆ ನ್ಯಾಯ ಕೊಡ್ಸಿಲ್ಲ, ಏನಿಲ್ಲ. ಆದ್ರೂ ನಾವು ಸುಮ್ಮನೆ ಇದ್ರೂ ಸ್ತ್ರೀ ಶಕ್ತಿ ಸಂಘದ ಕಡೆಯಿಂದ ಅದ್ರ ಕಡೆಯಿಂದ ಈ ಕಡೆಯಿಂದ ನಮಗೆ ಮಹಿಳಾ ಆಯೋಗ ಕಡೆಯಿಂದ ಎಲ್ಲ ಕಡೆಯಿಂದನೂ ಇದು ಫೋನ್ ಮಾಡಿಸಿ ನಮಗೆ ಬೆದರಿಕೆ ಆಗ್ತಾ ಇದ್ದಾರೆ.
ವಿಚಾರ ಈಗಾಗಲೇ ಹೆಣ್ಮಕ್ಳು ಎಲ್ಲ ಹೇಳಿರೋವಂಥದ್ದು. ನರಸಿಂಹರಾಜು ಅಂತ ಹೇಳಿ ಇವರು ನೋಡ್ಬೋದು, ನರಸಿಂಹರಾಜು ಅಂತ ಹೇಳಿ ನರಸಿಂಹರಾಜು ಅಂತ ಹೇಳಿ ಇನ್ನೊಂದು ಫೋಟೋ ಇದೆ, ತೋರಿಸ್ತೀನಿ ನಾನು ನಿಮಗೆ. ದುನಿಯಾ ವಿಜಯ್ ಅವ್ರದ್ದು ಬ್ಯಾನರ್ ಹಾಕೊಂಡು ಫೋಟೋಸ್ ಹಾಕೊಂಡು ಜನರಿಗೆ ಮೋಸ ಮಾಡುವಂಥದ್ದು ಎಷ್ಟು ಸರಿ ಅಂತ ನಮಗೆ ಗೊತ್ತಿಲ್ಲ. ಆಮೇಲೆ ಇಲ್ಲಿ ನೊಂದಂತ ಹೆಣ್ಮಕ್ಳು ಸುಮಾರು ಒಂದ್ 20 ಜನ ಮೇಲಿದ್ದಾರೆ. ಎಲ್ಲ ಸ್ತ್ರೀ ಶಕ್ತಿ ಸಂಘದಲ್ಲಿ ಒಗ್ಗಟ್ಟಾಗಿರುವಂಥವ್ರು. ಅದಾದ ನಂತರದಲ್ಲಿ ನೋಡಿ, ಇದು ಪಟಾಕಿ ಚೀಟಿ ಮಾಡುವಂಥದ್ದು, ಪಟಾಕಿ ಚೀಟಿ ಮಾಡುವಂಥದ್ದು.
ಪಟಾಕಿ ಚೀಟಿ ಮಾಡುವಂಥದ್ದು, ಒಂದ್ ವರ್ಷ 2 ವರ್ಷ ಕರೆಕ್ಟಾಗಿ ಚೀಟಿಗಳನ್ನ ನಡೆಸಿ ದುಡ್ಡು ಮಾಡ್ಕೊಂಡಿದೀವಿ ಅಂತ ಹೇಳಿ, ಆಮೇಲೆ ಇನ್ ದೊಡ್ಡ ಮಟ್ಟದಲ್ಲಿ ನಾವು ಸೈಟ್ ಕೊಡಿಸ್ತೀವಿ, ಅದ್ ಕೊಡಿಸ್ತೀವಿ, ಇದ್ ಕೊಡಿಸ್ತೀವಿ, ಕಡಿಮೆ ಬಜೆಟ್ ಅಲ್ಲಿ, ಕಡಿಮೆ ಎಲ್ಲಾ ಕಡೆ 10 ಲಕ್ಷ 20 ಲಕ್ಷ.
ಗಂಗಾ ಅನ್ನೋರು ಹೆಣ್ಮಗಳು ಪಾಪ ನನ್ನನ್ನು ಬಂದರು ಮನೆ ಹತ್ರ, ಮೇಡಮ್ ನನಗೆ ಈ ಥರ ಅನ್ಯಾಯ ಆಗಿದೆ, ದಯವಿಟ್ಟು ನಿಮ್ಮ ಕಡೆಯಿಂದ ಸಹಾಯ ಮಾಡಿ ಅಂತ ಬಂದರು. ಯಾರಮ್ಮ ನಿನ್ಗೆ ಅನ್ಯಾಯ ಮಾಡಿದ್ದಾರೆ ಅಂತ ನಾನು ಕೇಳಿದೆ. ಸುಕನ್ಯೆ ಎಂಬ ಹೆಣ್ಮಗಳು ನನಗೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿದರು. ಆಕೆಗೆ ನಾನು ಕಾಲ್ ಮಾಡಿದೆ ದೂರವಾಣಿ ಮುಖಾಂತರ. ಏನಮ್ಮ ಇದು ಪ್ರಾಬ್ಲಮ್ ಆಗಿರೋದು, ನಿಂದು ಏನಮ್ಮ ಇದು ಹಣಕಾಸಿನ ವಿಚಾರ, ಇದು ಏನು ಕುತ್ಕೊಂಡು ಕೂಲಂಕುಷವಾಗಿ ಬಗೆಹರಿಸ್ಕೊಬೇಕಲ್ವಾ ಅಂತ ನಾನು ಕೇಳಿದೆ. ಮೇಡಮ್ ನೀನು ಯಾವಳು ಮಾತಾಡ್ತಾ ಇರೋದು, ನೀನು ಯಾವ ಲೇಡಿ ಟೈಗರ್ ಆದ್ರೆ ನನಗೇನ ಬೇಕು, ಮಚ್ಚೆತ್ಕೊಂಡು ಕತ್ತರಿಸ್ಬಿಡ್ತೀನಿ, ನನಗೆ ಫೋನ್ ಮಾಡಕ್ಕೆ ಕೂಡ್ದು ನೀನು ಅಂತ ನನಗೆ ಧಮಕಿ ಆಗ್ತಾ ಇದ್ದಾಳೆ. ನಾನು ಅದ್ರ ಬಗ್ಗೆ ಏನಿದೆ ಬೇಡಹಳ್ಳಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀನಿ, ಒಂದು ಪಿಟಿಷನ್ ಆಗಿದೆ ಆಯ್ತು, ಅವಳ ಪರವಾಗಿ ಒಂದು ಪಿಟಿಷನ್ ಮಾಡಿದ್ದೀನಿ.